ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪವಿತ್ರ. tv19 Kannada movie review ಟೈಮ್ಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು dunki ಸಿನಿಮಾ ರಿಲೀಸ್ ಆಯಿತು. ಸಿನಿಮಾ ಹೇಗಿದೆ ಅಂತ ಸುತ್ತಿ ಬಳಸಿ ಹೇಳ್ದೇನೆ, ಕ್ವಿಕ್ಕಾಗಿ ಒಂದು ರಿವ್ಯೂ ಕೊಟ್ಬಿಡ್ತೀನಿ. ಅದಕ್ಕೂ ಮುನ್ನ 2023 ಡಿಸೆಂಬರ್ ವರ್ಷದ ಕೊನೆಯಲ್ಲಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾಗಳು ಅಂದರೆ ಅದು dunki, ಸಲಾರ್ ಹಾಗೆ ಕನ್ನಡದ ಕಾಟೇರ. ಈ ಮೂರು ಸಿನಿಮಾಗಳು ಒಳ್ಳೆ ಬಾಕ್ಸ್ ಆಫೀಸ್ ಫೈಟ್ ಮಾಡ್ತವೆ, ಒಳ್ಳೆ ಫೈಟ್ ಇರುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಇವತ್ತು dunki ಸಿನಿಮಾ ರಿಲೀಸ್ ಆಯಿತು. ಸಿನಿಮಾ ಹೇಗಿದೆ ಅನ್ನೋ ಒಂದು ರಿವ್ಯೂನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಅದಕ್ಕೂ ಮುನ್ನ ರಾಜ್ಕುಮಾರ್ ಹಿರಾನಿ ಅವರು ಹಾಗೆ biggest star, super star Shahrukh Khan ಅವರ ಕಾಂಬಿನೇಷನ್ ಸಿನಿಮಾ ಅಂದ ತಕ್ಷಣ ಎಕ್ಸ್ಪೆಕ್ಟೇಷನ್ ಆ್ಯಸ್ ಯೂಶುವಲ್ ಜಾಸ್ತಿನೇ ಇತ್ತು, ತುಂಬ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಹಿಟ್ ಕೊಟ್ಟಿದ್ದಾವೆ. ಪ್ರತಿ ಸಾರಿಯೂ ಕೂಡ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ, ಡಿಫ್ರೆಂಟ್ ಜಾನರಲ್ಲಿ ಸಿನಿಮಾ ತರುವಂಥ ರಾಜ್ಕುಮಾರ್ ಹಿರಾನಿ ಅವರು ಈ ಸಿನಿಮಾದಲ್ಲಿ ಆ ಒಂದು ವಲಸೆ ಅಂದರೆ ಇಲ್ಲೀಗಲ್ ಇಮಿಗ್ರೇಷನ್ ಏನಿದೆ, ಅಕ್ರಮವಾಗಿ ವಲಸೆ ಹೋಗೋದನ್ನ ಎಳೆ ಎಳೆಯಾಗಿ ತೋರಿಸೋದಕ್ಕೆ ಟ್ರೈ ಮಾಡಿದರು. Back to back hit cinema Shahrukh Khan ಅವ್ರದ್ದು ಕೂಡ. ಯಾಕಂದರೆ ಈ ವರ್ಷದಲ್ಲಿ ಇದು ಮೂರನೇ ಸಿನಿಮಾ. ಮೊದಲನೇ ಸಿನಿಮಾ ಎಲ್ರಿಗೂ ಗೊತ್ತು ಪಠಾಣ್, ಅದಾದ್ಮೇಲೆ ಬಂದಿದ್ದು ಜವಾನ್. ಬಾಕ್ಸ್ ಆಫೀಸಲ್ಲಂತೂ ಚಿಂದಿ ಉಡಾಯಿಸ್ತು. ಸೊ ಈ dunki ಸಿನಿಮಾನು ಕೂಡ ಬಾಕ್ಸ್ ಆಫೀಸಲ್ಲಿ ಫೈಟ್ ಮಾಡುತ್ತಾ, ಈ ಮತ್ತೆರಡು ಸಿನಿಮಾಗಳಿದೆಯಲ್ಲ ಸಲಾರ್ ಹಾಗೆ ಕಾಟೇರ, ಅದಕ್ಕೆ ಫೈಟ್ ಕೊಡುತ್ತಾ ಅಂತ ಕ್ವೆಶನ್ ಮಾರ್ಕ್ ಇತ್ತು. ಸೊ ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಒಪಿನಿಯನ್ಸ್ ಅಂತೂ ಈ ಮಿಕ್ಸ್ಡ್ ಒಪಿನಿಯನ್ ಎಲ್ಲಿದೆ. ನಾನು ಸಿನಿಮಾ ನೋಡಿದೆ, ನನಗೂ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು, ಯಾಕಂದರೆ ಇದು ಮೂರನೇ ಸಿನಿಮಾ ಹೇಗಿರುತ್ತೋ ಶಾರುಖ್ ಖಾನ್ ಅವ್ರದ್ದು ಅಂತ. ತುಂಬ ಸ್ಟ್ರೈಟಾಗಿ ಕ್ವಿಕ್ಕಾಗಿ ಒಂದೇ ಲೈನಲ್ಲಿ ಹೇಳ್ತೀನಿ ಅಂದರೆ not up to the mark, ಎಕ್ಸ್ಪೆಕ್ಟೇಷನ್ನ reach ಆಗಿಲ್ಲ. ಯಾಕಂದರೆ ಫೈಟ್ ಕೊಡಬೇಕು, ಈಗ ಸಲಾರ್ ಮೂವಿ ಬರ್ತಾ ಇದೆ, ಕಾಟೇರ ಸಿನಿಮಾ ಇದೆ, ಕನ್ನಡದ ಕಾಟೇರ ನಮ್ಮಲ್ಲಿ ಸಿಕ್ಕಾಪಟ್ಟೆ ಹಿಟ್ಟಾಗುತ್ತೆ ಅನ್ನೋ ಒಂದಷ್ಟು ಒಪಿನಿಯನ್ಸ್ ಇದೆ. ಈ ಮಧ್ಯೆ dunki ಯಾವ ಮಟ್ಟಕ್ಕೆ ಫೈಟ್ ಕೊಡ್ಬೋದು ಅನ್ನೋದೊಂದಿತ್ತು. ಸೊ ಆ ಥರ ನೋಡೋಕೆ ಹೋದರೆ ಈಗಾಗಲೇ ಅದು ಒಂದು ಸ್ಟೋರಿ ಅಂದರೆ ಸ್ಟೋರಿಲಿ ಒಂದು ಲೈನ್ ಏನಪ್ಪ ಅದು ಕತೆ ಅನ್ನೋದಾದರೆ, ಈ ಫ್ರೆಂಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತಾರೆ ಹೊರಗಡೆ, ಅಂದರೆ ಫಾರಿನ್ಗೆ ಹೋಗ್ಬಿಟ್ಟು ಅಲ್ಲಿ ಕಷ್ಟಪಟ್ಟು ದುಡಿಬೇಕು, ಒಳ್ಳೆ ಸಂಪಾದನೆ ಮಾಡಬೇಕು ಅನ್ನೋದೊಂದು ಅವ್ರಿಗಿರುತ್ತೆ. ಆದರೆ ಹೋಗೋದಕ್ಕೆ ವೀಸಾ ಇರೋದಿಲ್ಲ. ಸೊ ವೀಸಾ ಇಲ್ಲದೇ ಅಕ್ರಮವಾಗಿ ಹೇಗೆ ಅವರು ವಿದೇಶಕ್ಕೆ ಹೋಗ್ತಾರೆ, ಮತ್ತೆ ವಾಪಸ್ ಇಂಡಿಯಾ ಬರೋದಕ್ಕೆ ಏನು ಕಷ್ಟಪಡ್ತಾರೆ ಅನ್ನೋದೇ ಸಿನಿಮಾ ಕಥೆ. ಇದನ್ನು ರಾಜ್ಕುಮಾರ್ ಹಿರಾನಿ ಅವರು ಈ dunki ಸಿನಿಮಾ ಮುಖಾಂತರ ಕೊಟ್ಟಿರೋದು. ಆದರೆ ನಾನೀಗಾಗಲೇ ಹೇಳ್ದಂಗೆ ಸಿಂಪಲಾಗಿ ಹೇಳಬೇಕು ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ನ ಸಿನಿಮಾ ರೀಚ್ ಆಗಿಲ್ಲ ಅನ್ನೋದು. ಇಲ್ಲ ಹೋಗಿ ಸಿನಿಮಾ ನೋಡ್ಕೊಂಡು ಬರ್ತೀವಪ್ಪ, ಶಾರುಖ್ ಖಾನ್ ಬಿಗ್ ಫ್ಯಾನ್ ನಾವು ಅನ್ನೋದಾದರೆ ಅವ್ರಿಗೆ ಖುಷಿ ಆಗುತ್ತೆ, ಎಲ್ರಿಗೂ ಖುಷಿ ಆಗುತ್ತೆ. ಆದರೆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ಲ. ಇದ್ರ ಜೊತೆಗಿಲ್ಲಿ ವಿಲನ್ ಇಲ್ಲ ಅಂದ ಮಾತ್ರಕ್ಕೆ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ವಿಲನ್ನ ತೋರಿಸ್ದೇನೆ ಒಂದು ನಡೆಯುವಂಥ ಘಟನೆನ ಅಥವಾ ಬೇರೆ ದೇಶನ ತಪ್ಪಾಗಿ ತೋರಿಸ್ದೇನೆ, ತಾವು ಮಾಡಿದ ತಪ್ಪಿಗೆ ತಾವೇ ಹೊಣೆಗಾರರು ಅನ್ನೋದನ್ನು ತುಂಬ ಸಿಂಪಲಾಗಿ ಸಿನಿಮಾ ಮುಖಾಂತರ ತೋರಿಸೋದಕ್ಕೆ ರಾಜ್ಕುಮಾರ್ ಹಿರಾನಿ ಅವ್ರು ಟ್ರೈ ಮಾಡಿದ್ದಾರೆ. ಆದರೆ ಅವ್ರ ಫ್ಯಾನ್ಸ್ ಅಂತಿದ್ದಂಗೆ ಸೊ ಅವರ ಡೈರೆಕ್ಟರ್ಗೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಅವ್ರ ಜಾನರ್ ಮೂವಿ ಈಗ ಹೆಂಗೆ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು. ಶಾರುಖ್ ಖಾನ್ ಅವ್ರ ಫ್ಯಾನ್ಸ್ ಅಂತೂ ಹೇಳಬೇಕಾ, ಅವರಿರುವಂಥ ಆ ಲುಕ್ಗೆ, ಆ ಫಿಟ್ನೆಸ್ಗೆ ಒಳ್ಳೆ ಫೈಟ್ ಆಗಲಿ, ಒಳ್ಳೆ ಡ್ಯಾನ್ಸು ಈ ಥರ ಎಲ್ಲ ಇರಬೇಕಿತ್ತು ಅಂತ ತುಂಬ ಜನ ಮಾಸ್ ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ಆ ಥರ ನೋಡೋಕ್ಕೋದ್ರೆ ಸಿನಿಮಾ ಸ್ವಲ್ಪ ಡಿಸಪಾಯಿಂಟ್ ಮಾಡೋದಂತೂ ಹೌದು. ಮತ್ತು ಇಷ್ಟು ಹೇಳಿದ್ಮೇಲೆ ಸಿನಿಮಾದು ಪ್ಲಸ್ಸು ಮೈನಸ್ಸು ನಾವು ಮಾತಾಡಬೇಕಾಗತ್ತೆ. ಸೊ ಸಿನಿಮಾ 2 hours 41 minutes ಇದೆ. ಫಸ್ಟ್ ಹಾಫ್ ಅಂತೂ ಸಿಕ್ಕಾಪಟ್ಟೆ ನಗ್ತೀವಿ, ತುಂಬ ಖುಷಿ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಶಾರುಖ್ ಖಾನ್ ಅವ್ರ ಆ್ಯಕ್ಟಿಂಗ್ ಬಗ್ಗೆ ಹೇಳಲೇಬೇಕಾ? Is a super star, legendary actor. ಅವ್ರ ಪಾತ್ರಕ್ಕೆ ಅವರು ಯಾವತ್ತೂ ಮೋಸ ಮಾಡಿಲ್ಲ. ಸೊ ಅದೇ ಥರ ಇವತ್ತು ಕೂಡ ಅವರು ಕಂಪ್ಲೀಟ್ 100% ಅವ್ರ ಬೆಸ್ಟ್ ಅವರಂತೂ ಕೊಟ್ಟಿದ್ದಾರೆ. ಇನ್ನು ಡೈರೆಕ್ಷನ್ ಅಂತ ಬಂದಾಗ ಈಗಾಗಲೇ ಹೇಳ್ದಂಗೆ ರಾಜ್ಕುಮಾರ್ ಹಿರಾನಿ ಅವರು ಡೈರೆಕ್ಷನ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅಂತ ಅನಿಸುತ್ತೆ. ಅದ್ರ ಮಧ್ಯೆ ತಾಪ್ಸಿ ಪನ್ನು ಅವರಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದ್ರ ಜೊತೆ ಮತ್ತೊಬ್ಬ ಸೂಪರ್ ಆ್ಯಕ್ಟರ್ ಅಂತಂದರೆ ವಿಕ್ಕಿ ಕೌಶಲ್ ಅವರು ಕೂಡ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಂದು ಸಿನಿಮಾ ಅಂದಮೇಲೆ ಗೊತ್ತಲ್ವಾ, ಇವಾಗ ಅದು ಟ್ರೈಲರ್ ರಿಲೀಸ್ ಆದಾಗಲೂ ಕೂಡ ಎಲ್ಲೋ ಒಂದು ಕಡೆ ಗಮನಿಸಿದ್ರು, ಎಲ್ಲೂ ಯಾರೂ ವಿಲನ್ ಕಾಣಿಸ್ಕೊಂಡಿಲ್ಲ ಅಂದ್ರೆ ಒಂದೊಳ್ಳೆ ಸಿನಿಮಾ ಅಂತ ಬಂದಾಗ ಈ ಥರ ಖಡಕ್ ಸೂಪರ್ ಹೀರೋ ಇದ್ದಾಗ, ಸೂಪರ್ ಸ್ಟಾರ್ ಇದ್ದಾಗ ಖಡಕ್ ವಿಲನ್ ಒಬ್ಬ ಇರ್ತಾನೆ. ಆದರೆ ಇದ್ರಲ್ಲಿ ಎಲ್ಲೋ ಆ ವಿಲನ್ ಕ್ಯಾರೆಕ್ಟರ್ ಎಲ್ಲೂ ಕಾಣಿಸಿಲ್ಲ ಅನ್ನೋದು ಒಂದು ಮಿಸ್ಸಿಂಗ್ ಅಂತ ಅನ್ಸುತ್ತೆ. ಇನ್ನು ಶಾರುಖ್ ಖಾನ್ ಅವರ ಫ್ಯಾನ್ಸ್ ಅಂತೂ ಇದು ಹ್ಯಾಟ್ರಿಕ್ ಹಿಟ್ ಅಂತ ಕಾಯ್ತಾ ಇದ್ರು. ಸೊ ಹಿಟ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಪಠಾಣ್ ಜವಾನ್ ನಂತರ ಈ Dunki cinema super duper hit ಆಗ್ಬಿಟ್ರಂತೂ hat-trick ಹೊಡಿತಾ ಇದ್ರು ಶಾರುಖ್ ಖಾನ್ ಅವರು. ಅದು ಹ್ಯಾಟ್ರಿಕ್ ಹಿಟ್ ಆಗುತ್ತೋ ಇಲ್ವೋ ಕಾದು ನೋಡ್ಬೇಕು, ಯಾಕಂದರೆ ಸಿನಿಮಾ ಇವತ್ತೇ ರಿಲೀಸ್ ಆಗಿರೋದು. ಸೊ ಈಗ ಒಂದು ಶೋ ಆಗಿದೆ. ಸೊ ಇನ್ನು ಸಿನಿಮಾ ಇನ್ನೂ ಟೈಮ್ ಇದೆ, ನೋಡೋಣ ಹ್ಯಾಟ್ರಿಕ್ ಹಿಟ್ ಕೊಡ್ತಾರಾ ಇಲ್ವಾ ಅಂತ. ಸ್ಟ್ರೈಟಾಗಿ tv19 ಕಡೆಯಿಂದ ಎಷ್ಟು ಸ್ಟಾರ್ ಕೊಡ್ತೀರಾ ಅನ್ನೋದಾದರೆ dunki ಸಿನಿಮಾಗೆ 2.5 ಸ್ಟಾರನ್ನು ನಾವು ಕೊಡ್ತಾ ಇದ್ದೀವಿ. ಸೊ ನಿಮ್ಮ ಒಪಿನಿಯನ್ ಏನು? ನೀವು dunki ಸಿನಿಮಾ ನೋಡಿದ್ದೀರಾ? ಕಮೆಂಟಲ್ಲಿ ತಿಳಿಸಿ ನಿಮ್ಗೇನು ಇಷ್ಟ ಆಯಿತು ಸಿನಿಮಾದಲ್ಲಿ ಅಂತ. ಜೊತೆಗೆ ಈಗಾಗಲೇ ಹೇಳ್ದಂಗೆ 3 ಸಿನಿಮಾ ಕಾಂಪಿಟೇಷನಲ್ಲಿ ಯಾವುದಿದೆ, ಸಲಾರ್, ಕಾಟೇರ ಅದು ಕೂಡ ಬರ್ತದೆ. ಆ ಸಿನಿಮಾ ಬಗ್ಗೆ ನಿಮಗೇನೇ ಬೇರೆ ಎಕ್ಸ್ಪೆಕ್ಟೇಷನ್ಸ್ ಇದ್ದರೆ ಅದನ್ನು ನಿಮ್ಮ ಒಪಿನಿಯನ್ ಮುಖಾಂತರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಜೊತೆಗೆ ಇನ್ನೂ ಕೂಡ tv19 Kannada ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಾಕಷ್ಟು ಸಿನಿಮಾಗಳ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀವಿ. ಹಾಗೆ ಒಂದು ಲೈಕ್ ಕೊಡಿ. Thank you.